ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಂದ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಇದೆಯಲ್ಲ, ನಾವು ಇವತ್ತು ನೋಡ್ತಾ ಇದ್ದೀವಿ fifth standard rainbow micro test three ನೋಡ್ತಾ ಇದ್ದೀವಲ್ವ, ಅದೇ ರೀತಿ ಇನ್ನು ಆರನೇ ಪಾಠ ಹಾಕ್ತೀವಿ. ಐದನೇ ಪಾಠ ಡಿಗ್ನಿಟಿ ಮುಗಿದಿದೆ. ಸೊ ಅದಾದಮೇಲೆ ಆರನೇ ಪಾಠ ಬರುತ್ತಲ್ಲ, ಸೊ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತೆ. ನೀವು ಎಲ್ಲರಿಗಿಂತ ಮುಂಚೆ ನೋಡಿ ಅದನ್ನು ಒಳ್ಳೆಯ ಮಾರ್ಕ್ಸ್ಗಳನ್ನು ಕೂಡ ನೀವು ಕ್ಲಾಸ್ನಲ್ಲಿ ತಗೊಳ್ಬಹುದು. ಅದಕ್ಕೋಸ್ಕರ ಏನು ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಿಳಿತಲ್ವಾ? ಸೊ ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಿಡಬೇಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿ ಹಾಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ fifth standard rainbow micro test three. First one, match the following and write the sentence in the space provided. First one, farmer. Farmer mends our shoes. No. Cobbler mends our shoes. Second one, carpenter makes furniture. Farmer plugs in the field. Doctor treats sick people. Teacher teaches students. ಆಯ್ತಲ್ವಾ? ಸೊ ಅದೇ ರೀತಿ ಸೆಕೆಂಡ್ ಒನ್ ಏನಿದೆ, identify the part of speech of the word underlined in the sentences given below. First one, Lalitha cooks very tasty food. Adjective. Tasty ಏನಾಗುತ್ತೆ ಇಲ್ಲಿ? ಅಡ್ಜೆಕ್ಟಿವ್ ಆಗುತ್ತೆ. Second one, Bengaluru is a busy city. B city noun. Third one, Rekha sings well. Sings ಏನಾಗುತ್ತೆ? ವರ್ಬ್ ಆಗುತ್ತೆ. Fourth one, Ramesh always works hard. ಇಲ್ಲಿ ಹಾರ್ಡ್ ಅಂಡರ್ಲೈನ್ ಮಾಡಿದ್ದಾರೆ, ಏನಾಗುತ್ತದು? ಅಡ್ವರ್ಬ್ ಅಂತ ಆಗುತ್ತೆ. Fifth one, we must respect our elders. ಏನಾಗುತ್ತದು? Verb ಆಗುತ್ತೆ. ಯಾವುದು? ರಿಸ್ಪೆಕ್ಟ್ನ ಅಂಡರ್ಲೈನ್ ಮಾಡಿದ್ದಾರೆ, ಅಂಡ್ ರಿಸ್ಪೆಕ್ಟ್ ವರ್ಡ್ ಏನಾಗುತ್ತೆ? ವರ್ಬ್ ಆಗುತ್ತೆ. ಸೊ ಅದೇ ರೀತಿ ಥರ್ಡ್ ಇದೆ ನೋಡಿ, ಏನಿದೆ? Write these words in the alphabetic order. Windows, sink, answer, roll, tear, cry, catch, fear. ಇವನ್ಗಳನ್ನ ಮೊದಲು ಎ ಬರುತ್ತಲ್ವಾ, ಸೊ ಆನ್ಸರ್. ಅದಾದ್ಮೇಲೆ ಸೆಕೆಂಡ್ ಒನ್ನು ಬಿ ವಿ ಇಲ್ಲ, ಸಿ ಬರುತ್ತೆ, ಕ್ಯಾಚ್. ಅದಾದ್ಮೇಲೆ ಕ್ರೈ. ಕ್ಯಾಚ್ ಯಾಕೆ ಮೊದಲು ಬಂತಂದ್ರೆ ಎರಡು ಲೆಟರ್ ಸೇಮ್ ಇದೆ. ಸೊ ನೀವೇನ್ ಮಾಡಿ, ಎರಡನೇ ಲೆಟರ್ ನೋಡಿ, ಎ ಆರ್ ಮೊದಲು ಯಾವ್ದು ಬರುತ್ತೆ? ಎ. ಸೊ ಅದಕ್ಕೋಸ್ಕರ ಕ್ಯಾಚ್ ಮುಂಚೆ ಬಂತಲ್ವಾ. ಸೊ ಇದೇ ರೀತಿ ಬರಿಬೇಕು. Answer, catch, cry, fear, roll, sink, tears, window, ಇದು ಬರ್ದಿದ್ದೀವಿ. ಅದಾದಮೇಲೆ fourth one, my make a sentence using the following words. Catch, the policeman catches the thieves. Window, for fresh air you have to open window. Answer, I need to answer all the questions.
ಅದಾದಮೇಲೆ ಫಿಫ್ತ್ ಒನ್ ಇದೆ ನೋಡಿ, ಏನಿದೆ? You go to a post office to meet the post master. Write a dialogue between you and the and the post master. Me first one ನೀವು ಸ್ಟಾರ್ಟ್ ಮಾಡ್ತೀರಾ, ಅಂದರೆ ನೀವು ಮೀ, ಗುಡ್ ಮಾರ್ನಿಂಗ್ ಸರ್. ಆಮೇಲೆ ಪೋಸ್ಟ್ ಮಾಸ್ಟರ್ ಏನು ಹೇಳ್ತಾರೆ? Post master, good morning, how can I help you ಅಂತ ಪೋಸ್ಟ್ ಮಾಸ್ಟರ್ ನಿಮಗೆ ಕೇಳ್ತಾರೆ. ಆಮೇಲೆ ನೀವೇನು ಉತ್ತರ ಕೊಡಬೇಕು? I want to send money to brother, ಆಯ್ತಾ? ಆಮೇಲೆ ಪೋಸ್ಟ್ ಮಾಸ್ಟರ್ ಅದಕ್ಕೆ ರಿಪ್ಲೈ ಏನು ಕೊಡ್ತಾರೆ? Post master, take this form and fill it correctly, fill it correctly ಇಲ್ಲಿ ತನಕ ಬಂದಿದೆ. ಅದಾದಮೇಲೆ ನೀವೇನು ಅಂದ್ರೆ ನೀವೇನು ಹೇಳ್ತೀರಾ? I have filled this, where I have to pay the money. ಆಮೇಲೆ ಪೋಸ್ಟ್ ಮಾಸ್ಟರ್ ಏನು ರಿಪ್ಲೈ ಮಾಡ್ತಾರೆ? Post master, you can pay your money at the counter. Me, thank you sir. Post master, my pleasure. ಅದೇ ರೀತಿ ಫಿಫ್ತ್ ಒನ್ ನೋಡಿ, fill in the blanks with a, an or the. First one, once there was an old king. Second one, the king had a beautiful daughter. Third one, many princes wanted to marry the princess. Princess. Fourth one, each prince had a bring a gift for the princess. Fifth one, they were given a month's time. ಆಯ್ತಲ್ವಾ? ಸೊ ಇಲ್ಲಿಗೆ ನಿಮ್ಮ ಯಾವುದು ಯಾವುದು ಟೆಸ್ಟ್ ಇದು? ಮೂರನೇ ಟೆಸ್ಟ್ ಅಲ್ವಾ? ಮೈಕ್ರೋ ಟೆಸ್ಟ್ ಮೂರು ಮುಗಿದಿರುತ್ತೆ, ಆಯ್ತಾ? ಸೊ ನಾವು ನೆಕ್ಸ್ಟ್ ಕ್ಲಾಸ್ ಏನು ಮಾಡ್ತೀವಿ, ಮೈಕ್ರೋ ಟೆಸ್ಟ್ ಮೂರಾದ್ಮೇಲೆ ನೆಕ್ಸ್ಟ್ ಕ್ಲಾಸ್ ನಾವು ಸಿಕ್ಸ್ತ್ ಯೂನಿಟ್ ಯಾವುದು, ಕರ್ನಾಟಕವನ್ನ, ಇದರ ಪ್ರಶ್ನೋತ್ತರಗಳನ್ನು ಹಾಕ್ತೀವಿ. ಸೊ ಅದಕ್ಕೋಸ್ಕರ ನೀವೇನು ಮಾಡಿ, ಚಾನಲ್ನ SUBSCRIBE ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿ, ಹಾಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.